ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇವತ್ತಿನ ಈ ಸಂಚಿಕೆಯಲ್ಲಿ ಮನೆಯಲ್ಲಿ ಸಮೃದ್ಧಿ ಮತ್ತು ಸಾತ್ವಿಕತೆಗೆ ಹಾಗೂ ಮಕ್ಕಳಿಗೆ ಸಂಸ್ಕಾರಕ್ಕಾಗಿ ನಮ್ಮ ಕೆಲವು ಹಿರಿಯರು ಸಂಪ್ರದಾಯಗಳನ್ನು ಹೇಳಿದ್ದಾರೆ. ಅದನ್ನೆಲ್ಲ ಪರಿಪಾಲಿಸೋದ್ರ ಹಿಂದೆ ಖಂಡಿತವಾಗ್ಲೂ ಅವರ ಅನುಭವ, ಶಿಸ್ತು ಇದ್ದೇ ಇರುತ್ತೆ. ಅದರಲ್ಲೂ ದಿನನಿತ್ಯ ಅವರ ಆ ವಿಚಾರಗಳನ್ನು ನಾವು ನಡೆದುಕೊಂಡು ನಮ್ಮ ಮಕ್ಕಳಿಗೂ ಹೇಳ್ಕೊಟ್ರೆ ಅದರಿಂದ ಉಪಯೋಗ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗೆ ಅದೆಲ್ಲ ನಿಮಗೂ ಒಂದು ಅನುಭವನೂ ಕೂಡ ಕೊಡುತ್ತೆ. ಕೆಲವು ವಿಚಾರಗಳನ್ನು ಕೇಳೋ ಪ್ರಯತ್ನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ನಮ್ಮ ಹಿರಿಯರು ಮಾಡ್ಕೊಂಡ್ಬಂದಿರುವಂತಹ ಆ ಸಂಪ್ರದಾಯಗಳ ಪಟ್ಟಿ ತುಂಬಾನೇ ದೊಡ್ಡದಿದೆ. ಹಾಗೆ ಅದರಲ್ಲಿ ಶಿಸ್ತು ಇದೆ, ಅವರ ಅನುಭವ ಇದೆ. ಅದರಲ್ಲಿ ಕೆಲವೊಂದನ್ನು ಮಾತ್ರ ಹೇಳೋ ಪ್ರಯತ್ನ ಮಾಡ್ತೀನಿ. ಸಂಧ್ಯಾಕಾಲದಲ್ಲಿ ಯಾರೊಂದಿಗೂ ವೈಮನಸ್ಯ, ಕೆಟ್ಟ ವಿಚಾರ, ಕೆಟ್ಟದಾಗಿ ಮಾತುಕತೆ ಬೇಡ ಅಂತಾರೆ. ಯಾಕೆ ಅಂದ್ರೆ ಆ ವಾತಾವರಣದಲ್ಲಿ ಅಸ್ತು ದೇವತೆಗಳು ಹಾಗೆಯೇ ಆಗಲಿ ಅಂತ ಅನುಗ್ರಹಿಸ್ತಾ ಇರ್ತಾರಂತೆ. ಹಾಗಾಗಿ ಶಾಂತಿಯಿಂದ ವರ್ತಿಸಿ ಸಂಧ್ಯಾಕಾಲದಲ್ಲಿ ಅಂತ ಹೇಳ್ತಾರೆ. ಇನ್ನೊಂದು, ಓದುತ್ತಿರೋ ಪುಸ್ತಕಗಳನ್ನ ನೀವೇ ಆಗ್ಲಿ ಮಕ್ಕಳೇ ಆಗ್ಲಿ ಯಾರಾದ್ರೂ ಕರೆದ್ರು ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಟು ಹೋಗ್ಬೇಡಿ. ಪುಸ್ತಕಗಳನ್ನ ಮಡಚಿಟ್ಟು ಸರಿಯಾದ ಜಾಗದಲ್ಲಿ ಇರಿಸಿ ಹೋಗಿ. ಯಾಕೆ ಅಂದ್ರೆ ಪುಸ್ತಕಗಳು ನಮ್ಮ ನಿಜವಾದ ಸ್ನೇಹಿತರಲ್ವಾ. ಹಾಗೆ ಸಾಧ್ಯವಾದಷ್ಟು ದೇವರ ಮನೆಯಲ್ಲಿ ಶುಚಿತ್ವ ಇರಲಿ. ಅಗತ್ಯಕ್ಕಿಂತ ಇತರೆ ಯಾವುದೇ ವಸ್ತುಗಳನ್ನ ಇಡಬಾರ್ದು. ದೇವರ ಉತ್ಸವಗಳು ಮತ್ತು ಆರತಿಗಳು ಇದ್ದಲ್ಲಿ ಎದ್ದು ನಿಂತು ಗೌರವವನ್ನು ತೋರಿಸ್ಬೇಕು. ಧಾರ್ಮಿಕ ಆಚರಣೆಗಳ ಭಾವನೆಗಳಲ್ಲಿ ಅತ್ಯಂತ ದೊಡ್ಡದ್ದು ದೈವಭಕ್ತಿ. ಯಾವುದೇ ಜಾತಿ ಪಂಗಡವರಾಗಿದ್ದರೂ ಕೂಡ ಎಲ್ಲ ಧರ್ಮಗಳ ದೈವಿಕ ವಿಚಾರಗಳನ್ನ ಗೌರವಿಸ್ಬೇಕು ಅಂತ ಹೇಳ್ತಾರೆ. ಕಿರಿಯರು ಅಥವಾ ಅಂದ್ರೆ ಮಕ್ಕಳು ಕೇಳೋ ಯಾವುದೇ ದೈವಿಕ ವಿಚಾರಗಳಿಗೆ ಹಾರಿಕೆ ಉತ್ತರ ನೀಡಬೇಡಿ. ಸಂಸ್ಕಾರವನ್ನು ಮಕ್ಕಳು ನಮ್ಮಿಂದ ತಾನೇ ನೋಡ್ಕಲಿಯೋದು. ಸುಮ್ ಸುಮ್ನೆ ಯಾವುದೇ ಗಿಡ ಮರ ಕ್ರಿಮಿ ಕೀಟ ಪಶು ಪಕ್ಷಿಗಳಿಗೆ ಹಿಂಸೆ ನೀಡಬೇಡಿ. ಮನುಷ್ಯನಿಗಿಂತ ಮೊದಲೇ ಅವುಗಳು ಈ ಭೂಮಿಯಲ್ಲಿದ್ವು. ಹಾಗೆ ದೀಪ ಆರಿ ಹೋಗಿದೆ, ಅಕ್ಕಿ ಖಾಲಿಯಾಗಿದೆ ಅಂತ ಮಾತಾಡಬಾರ್ದಂತೆ. ದೀಪ ಸಣ್ಣದಾಗಿದೆ, ಅಕ್ಕಿ ತರಬೇಕು, ಈ ರೀತಿ ಮಾತುಗಳನ್ನು ಮಕ್ಕಳಲ್ಲಿ ತಿಳಿಸಿ ವಿಚಾರವನ್ನು ಅವರಿಗೆ ತಲುಪೋ ಹಾಗೆ ಮಾಡಿ. ರಾತ್ರಿ ಊಟ ಆದ್ಮೇಲೆ ಊಟದ ಪಾತ್ರೆಗಳನ್ನು ತುಂಬ ಶುದ್ಧವಾಗಿರಿಸಿ. ಜೊತೆಗೆ ಸ್ವಲ್ಪ ಅವಲಕ್ಕಿ ಅಥವಾ ಬೆಲ್ಲ ನೀವು ಮಾಡಿದ ಅಡುಗೆಯಲ್ಲಿ ಒಂದು ಕಪ್ಪಾದರೂ ನಿಮ್ಮ ಆ ಅಡುಗೆ ಮನೆಯಲ್ಲಿ ಇಡಿ ಅಂತ ಹೇಳ್ತಾರೆ. ದೇವರ ಬಗೆಗೆ ವಿಶೇಷ ಭಯ ಭೀತಿಗಳನ್ನು ಮಕ್ಕಳಲ್ಲಿ ಉಂಟು ಮಾಡಬೇಡಿ. ದೇವರು ನಮಗೆ ಬಹಳ ಹತ್ತಿರದವನು. ದೇವರಷ್ಟು ಹತ್ತಿರದವರು ನಮಗೆ ಬೇರೆ ಯಾರೂ ಇಲ್ಲ.
ಪ್ರತಿ ತಿಂಗಳು ಬರುವ ಹಬ್ಬ ಹರಿದಿನಗಳ ಬಗ್ಗೆ ತಿಳಿದುಕೊಳ್ಳುವ ಜಿಜ್ಞಾಸೆಯನ್ನು ಮಕ್ಕಳಲ್ಲಿ ಬೆಳೆಸಿ. ಯಾಕೆಂದ್ರೆ ಪ್ರತಿ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಕತೆ ಹಾಗೆ ಪುರಾಣ ಇರುತ್ತೆ. ಸಾಧ್ಯವಾದಷ್ಟು ಮುಂಜಾನೆ ಅಥವಾ ಊಟಕ್ಕೆ ಮೊದಲು ಕಾಗೆಗಳಿಗೋ ಪಶು ಪಕ್ಷಿಗಳಿಗೋ ಆಹಾರ ನೀಡುವ ಅಭ್ಯಾಸ ಮಾಡಿಕೊಳ್ಳಿ. ಮನೆಯಲ್ಲಿ ಕುಡಿಯುವ ನೀರನ್ನು ಪ್ರತಿನಿತ್ಯ ಬದಲಾವಣೆ ಮಾಡಿ. ಬೆಳಗ್ಗೆ ಸ್ನಾನ ಆದ್ಮೇಲೆ ಮಕ್ಕಳಿಗೆ ದೇವರ ಕೋಣೆಯಲ್ಲಿ ನಿಂತು ಪ್ರಾರ್ಥನೆ ಮಾಡುವುದನ್ನು ಹೇಳ್ಕೊಡಿ. ಮಕ್ಕಳ ಪ್ರಾರ್ಥನೆಗಳು ಬಹುಬೇಗ ಫಲ ಕೊಡುತ್ತೆ. ಪೂಜಾ ಪುನಸ್ಕಾರಗಳಲ್ಲಿ ಮನೆಯಲ್ಲಿ ಹಿರಿಯರಿಗೆ ಹಾಗೂ ನಮ್ಮ ಸನಾತನ ಧರ್ಮಕ್ಕೆ ಬೆಲೆಯನ್ನು ಕೊಡೋದನ್ನ ಅಭ್ಯಾಸ ಮಾಡಿಸಿ. ನಿಮ್ಮ ಸ್ನೇಹಿತರ, ಕುಟುಂಬದವರ ಶುಭ ಕಾರ್ಯಗಳಲ್ಲಿ ಸಾಧ್ಯವಷ್ಟು ನಿಮ್ಮ ಕುಟುಂಬದವರೊಡಿ ಭಾಗವಹಿಸಲು ಪ್ರಯತ್ನ ಮಾಡಿ. ಮಕ್ಕಳಿಗೆ ಕುಟುಂಬದ ಸರ್ವ ಸದಸ್ಯರ ಪರಿಚಯ ಮಾಡಿಕೊಡಿ. ಕುಟುಂಬದ ವಂಶವೃಕ್ಷದ ದಾಖಲೆ ತುಂಬಾ ಒಳ್ಳೆಯದು. ದೇವರಿಗೆ ಪ್ರಾರ್ಥನೆ ಮತ್ತು ಬೇರೆಯವರಿಗೆ ದಾನಕ್ಕೆ ತೆಂಗಿನಕಾಯಿ ಕೊಡುವಾಗ ಅದರ ಜುಟ್ಟಿನ ಭಾಗ ನಿಮ್ಮ ದಿಕ್ಕಿನಲ್ಲಿರಲಿ. ಅದೇ ರೀತಿ ಬಾಳೆಹಣ್ಣು ಮತ್ತು ವೀಳ್ಯದೆಲೆಯ ತುದಿ ಭಾಗ ಕೂಡ. ತೆಂಗಿನಕಾಯಿ ಒಡೆದ ಭಾಗದಲ್ಲಿ ಕಣ್ಣುಗಳಿರುವ ಭಾಗವನ್ನು ಬೇರೆಯವರಿಗೆ ಕೊಡಬಾರ್ದು. ಪೂರ್ಣ ಕತ್ತಲೆ ಇರುವ ಕೋಣೆಯಲ್ಲಿ ಮಲಗಬಾರ್ದು. ಸಣ್ಣ ಬೆಳಕಾದರೂ ಉರಿತಾನೆ ಇರಬೇಕು. ದೇವರ ಕೋಣೆ ಎದುರುಗಡೆ ಕಾಲ್ ನೀಡ್ಕೊಂಡು ಮಲಗಬಾರ್ದು ಅಥವಾ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೋಬಾರ್ದು. ಹಾಗೆ ದೇವರಿಗೆ ನೇರವಾಗಿ ಬೆನ್ನು ಹಾಕಿ ಕೂತ್ಕೊಳ್ಳೋದು ಅಪರಾಧ. ಊಟ ಮಾಡೋ ಮೊದಲು ತಟ್ಟೆಲ್ ಮೊದಲು ತುಪ್ಪ, ಪಲ್ಯ, ಸೊಪ್ಪು ಈ ತರ ಯಾವನ್ನಾದ್ರೂ ಬಡಿಸ್ಕೊಂಡು ಆಮೇಲೆ ಅನ್ನ ಹಾಕೊಂಡು ಬಡಿಸ್ಕೋಬೇಕು. ಹಾಗೆ ಊಟ ಮಧ್ಯ ಎದ್ದು ಹೋಗ್ಬಾರ್ದು. ಯಾಕೆ ಅಂದ್ರೆ ಊಟ ಒಂದು ಯಜ್ಞಕ್ಕೆ ಸಮಾನ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಮನೆಯವ್ರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬೇಕು, ಹೋಗ್ತೀನಿ ಅಂತ ಹೇಳ್ಬಾರ್ದು. ಈ ರೀತಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅದರಲ್ಲಿ ಕೆಲವು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.